This is the future.
Students, welcome to Good Future Academy. ಕೇಂದ್ರ ಸರ್ಕಾರ ಹುದ್ದೆಗೆ ತರಬೇತಿ ನೀಡುವ ಧಾರವಾಡದ ಏಕೈಕ ಸಂಸ್ಥೆ. ಬನ್ನಿ ಸ್ಟೂಡೆಂಟ್ಸ್, ಇವತ್ತು ನಾವು ರೈಲ್ವೆ ಇಲಾಖೆ ಆ, ರೈಲ್ವೆ ಇಲಾಖೆ ತನ್ನ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ನಲ್ಲಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳನ್ನು ಕರೆದಿದೆ. ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳನ್ನು ಕರೆದಿದೆ. ಆ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಇನ್ನೂ ಅವಕಾಶ ಇದೆ ಸ್ಟೂಡೆಂಟ್ಸ್. ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇದೆ. ಹಾಗಾದರೆ ನಾವು ಆ ರೈಲ್ವೆ ಸಬ್ ಇನ್ಸ್ಪೆಕ್ಟರ್ ಹುದ್ದೆಯನ್ನು ನಾವು ಕ್ಲಿಯರ್ ಮಾಡಬೇಕು. ಕ್ಲಿಯರ್ ಮಾಡ್ಬೇಕಂದ್ರೆ ನಮ್ಗೆ ಏನು ಬೇಕು? ಫಸ್ಟು ಎಕ್ಸಾಮ್ ಪ್ಯಾಟರ್ನ್ ಗೊತ್ತಿರಬೇಕು. ಎಕ್ಸಾಮ್ ಪ್ಯಾಟರ್ನ್ ಜೊತೆಗೆ ಸಿಲೆಬಸ್ ಗೊತ್ತಿರಬೇಕು ಮತ್ತು ಇನ್ನೂ ಮುಂದುವರೆದ ಭಾಗವಾಗಿ ಬ್ಲೂ ಪ್ರಿಂಟ್ ಗೊತ್ತಿದ್ದರೆ ನಮಗೆ ನಮ್ಮ ಸ್ಟಡಿ ಮಾಡಲಿಕ್ಕೆ ಮತ್ತು ಈ ಎಕ್ಸಾಮ್ ಪಾಸ್ಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಹಾಗಾದ್ರೆ ಸ್ಟೂಡೆಂಟ್ಸ್, ನಾವು ನಿಮ್ಮ ಮುಂದ್ಗಡೆ ಇವತ್ತು ನಿಮಗೆ ಅದೊಂದು ಬ್ಲೂ ಪ್ರಿಂಟ್ ತೋರಿಸ್ತಾ ಇದ್ದೇವೆ, ಸಿಲೆಬಸ್ ವಿತ್ ಬ್ಲೂ ಪ್ರಿಂಟು. ಹಾಗಾದ್ರೆ ನೋಡೋಣ. ಹಾಗಾದ್ರೆ ಎಕ್ಸಾಮ್ ಎಷ್ಟಿರುತ್ತೆ? ಟೋಟಲ್ ಡ್ಯೂರೇಷನ್ ನೈಂಟಿ ಮಿನಿಟ್ಸ್ ಇರುತ್ತೆ, ಕ್ವಶನ್ಸು ಒನ್ ಟ್ವೆಂಟಿ ಇರುತ್ತೆ. ಆಮೇಲೆ ನಿಮ್ಗೆ ಹಾಗಾದ್ರೆ ಫಾರ್ಟಿ ಫೈವ್ ಸೆಕೆಂಡ್ಸ್ಗೆ ಒಂದು ಕ್ವಶನ್ ಬರುತ್ತೆ. ಇದರಲ್ಲಿ ಅರಿಥಮೆಟಿಕ್ಕು ತರ್ಟಿ ಫೈವ್ ಮಾರ್ಕ್ಸ್ ಇರುತ್ತೆ, ರೀಸನಿಂಗ್ ತರ್ಟಿ ಫೈವ್ ಮಾರ್ಕ್ಸ್ ಇರುತ್ತೆ ಮತ್ತು ಜಿ ಕೆ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಜಿ ಕೆ ತುಂಬ ಇಂಪಾರ್ಟೆಂಟ್ ಸ್ಟೂಡೆಂಟ್ಸ್ ರೈಲ್ವೆ ಎಕ್ಸಾಮ್ಸಿಗೆ. ಹಾಗಾದ್ರೆ ನೋಡೋಣ ಸಿಲೆಬಸ್ ಮತ್ತು ಏನಿದೆ ಅಂತ. ಸಿಲೆಬಸ್ ನೋಡಿ, ಫಸ್ಟು ನಾವು ಸಿಲೆಬಸ್ ನೋಡೋಣ. Current events of national and international important. ಈ ಸಿಲೆಬಸ್ ಮೇಲ್ಗಡೆ, ಈ ವಿಷಯದ ಮೇಲ್ಗಡೆ ಎರಡ್ ಸಾವಿರದ ಹತ್ತೊಂಬತ್ತರ ಕ್ವಶನ್ ಪೇಪರ್ನ ಅವಲೋಕನ ಮಾಡಿದಾಗ ಒಂದು ಪ್ರಶ್ನೆ ಬಂದಿದೆ. Next, games and sports. Games and sports ತುಂಬ ಇಂಪಾರ್ಟೆಂಟು ರೈಲ್ವೆ ಎಕ್ಸಾಮ್ಸ್ಗೆ, ಐದು ಮಾರ್ಕ್ಸು ಬಂದಿದೆ. Next, art and culture of India. Art and culture of India ಮೇಲ್ಗಡೆ ಒಂದು ಪ್ರಶ್ನೆ ಬಂದಿದೆ. Monuments and places of India ಮೇಲ್ಗಡೆ ಎರಡು ಪ್ರಶ್ನೆಗಳು ಬಂದಿವೆ. Next, general science and life science up to tenth C B S E. ನೋಡಿ ಸ್ಟೂಡೆಂಟ್ಸ್, ಇಲ್ಲೊಂದು ಗಮನವಿಟ್ಟು ಕೇಳಿ. ರೈಲ್ವೆ ಎಕ್ಸಾಮ್ಸು, ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ನೀವು ಕ್ಲಿಯರ್ ಮಾಡಬೇಕಂದ್ರೆ ಅದಕ್ಕೆ ಎನ್ ಸಿ ಆರ್ ಟಿ ಮತ್ತು C B S C syllabus ತುಂಬ ಇಂಪಾರ್ಟೆಂಟು. ಅದೇ ವಿಷಯದ ಮೇಲ್ಗಡೆ ನಿಮಗೆ ಪ್ರಶ್ನೆಗಳು ಬರ್ತವೆ. ಆಮೇಲೆ ಸೈನ್ಸ್ ಇನ್ವೆನ್ಷನ್ಸ್ ಆ್ಯಂಡ್ ಡಿಸ್ಕವರೀಸ್ ಮೇಲ್ಗಡೆ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. Next, history of India and Indian freedom struggle ಮೇಲ್ಗಡೆ ಐದು ಪ್ರಶ್ನೆಗಳು ಬಂದಿದ್ದಾವೆ. ಬೇಸಿಕ್ ಜೋಗ್ರಫಿ ಮೇಲ್ಗಡೆ ಒಂದು ಪ್ರಶ್ನೆ ಕೇಳಿದ್ದಾರೆ. Physical, economical, human geography of India and world ಮೇಲ್ಗಡೆ ಮೂರು ಪ್ರಶ್ನೆಗಳು ಬಂದಿದ್ದಾವೆ. ಇಂಡಿಯನ್ ಪಾಲಿಟಿ ಅಂಡ್ ಗವರ್ನೆನ್ಸ್ ಮೂರು ಪ್ರಶ್ನೆಗಳು ಬಂದಿದ್ದಾವೆ. ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಮೇಲ್ಗಡೆ ಆರು ಪ್ರಶ್ನೆಗಳು. ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ತುಂಬ ಇಂಪಾರ್ಟೆಂಟು, ಯಾಕಂದರೆ ಜಿ ಕೆ ಐವತ್ತು ಮಾರ್ಕ್ಸ್ ಇರುತ್ತೆ. ಅದರಲ್ಲಿ ನಿಮಗೆ ಕಾನ್ಸ್ಟಿಟ್ಯೂಷನ್ ಮೇಲ್ಗಡೆ ಸಿಕ್ಸ್ ಕ್ವಶನ್ಸ್ ಕೇಳಿದ್ದಾರೆ. Space and nuclear programmes of India, ಈ ವಿಷಯದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆ ಕೇಳಿಲ್ಲ. ಮಸ್ಟ್ ಒಂದು ಮುಂದೆ ನಿಮಗೆ ಬೇರೆ ಪ- ಆ, ಒಂದು ಎಕ್ಸಾಮ್ಸಿಗೆ ಕೇಳಬಹುದು.
U N and other important world organisation ಅಂದರೆ United Nations and other important world organisation ಬಗ್ಗೆ ಒಂದು ಪ್ರಶ್ನೆ ಬಂದಿದೆ. Environmental issues concerning India and world at large, environment ಪರಿಸರಕ್ಕೆ ಸಂಬಂಧಪಟ್ಟಂಗೆ ಆ, ಅವ್- ಅದ್ರ ಮೇಲ್ಗಡೆ ಜೀರೋದಿಂದ ಒಂದು ಪ್ರಶ್ನೆ ಬರ್ಬೋದು. ಆದರೆ ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿಲ್ಲ. ನೆಕ್ಸ್ಟ್ ನಿಮಗೆ ಎಕ್ಸಾಮಿಗೆ ಬರ್ಬೋದು, but this is the this is for ಸಿಲಾಬಸ್ಸಿಗೆ ಇದೆ. ಆಮೇಲೆ basics of computers and applications ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆ ಬಂದಿಲ್ಲ, ಆದರೆ ಇದು ಸಿಲಾಬಸ್ಸಿಗಿದೆ, ಇದನ್ನು ನಾವು ಓದಲೇಬೇಕು. ಇಂಡಿಯನ್ ಎಕಾನಮಿ ಇಂಡಿಯನ್ ಎಕಾನಮಿ ಮೇಲ್ಗಡೆ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ, ಅದು ಸಿಲಾಬಸ್ಸಿಗಿದೆ. Famous personality of India and world, ಇದು ಕೂಡ ತುಂಬ ಇಂಪಾರ್ಟೆಂಟು. ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಮಾರ್ಕ್ಸು ಕೇಳಿದ್ದಾರೆ. Government of India flagship programmes, ಕೇಂದ್ರ ಸರ್ಕಾರದ ಯೋಜನೆಗಳು, ಸರ್ಕಾರದ ಯೋಜನೆಗಳ ಮೇಲೆ ಒಂದು ಪ್ರಶ್ನೆ ಅಥವಾ ಎರಡು ಪ್ರಶ್ನೆ ಕೇಳಕ್ಕೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. Flora and fauna of India, flora and fauna, ಸಸ್ಯವರ್ಗ ಮತ್ತು ಪ್ರಾಣಿ ವರ್ಗದ ಬಗ್ಗೆ, ಆ, ಆ, ಈ ಭಾರತದ ಸಸ್ಯವರ್ಗ ಮತ್ತು ಪ್ರಾಣಿ ವರ್ಗದ ಮೇಲೆ ಎರಡು ಪ್ರಶ್ನೆ ಕೇಳಿದ. ಇದು ತುಂಬ important chapter. Important government and public organisations of India and India and appointments. ನೋಡ್ರಿ, ಏನು ಹಿಂಗಂದ್ರೆ important government and public organisation, government departments, ಆ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ಗೆ ಅದ್ರ ಚೀಫ್ ಹೆಡ್ಸನ್ನು ಅಪಾಯಿಂಟ್ಮೆಂಟ್.